ಇಟ್ಕೊಂಡು ಈ ಸಲ ನಾವೆಲ್ಲರೂ ಕೂಡ ಯಾರು ಕೂಡ ಸೋಂಬೇರಿ ಆಗದೆ ನಾವು ಕೆಲಸ ಮಾಡಬೇಕು ಅಂತ ಹೊರಟಿದ್ದೇವೆ. ನಮ್ಮ ರಂಗಸ್ವಾಮಿ ತಲೆ ಹಾಕ್ತಾವನೆ, ರಂಗಸ್ವಾಮಿ ತಲೆ ಹಾಕಿದ್ರೆ ರಂಗಸ್ವಾಮಿನೇ ನನಗೆಲ್ಲ ಇದಕ್ಕೆ ಪ್ರೇರಣೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂದರೆ ಒಂದು ಚುನಾವಣಾ ಸಂದರ್ಭದಲ್ಲಿ ನಮ್ಮ MLA ಅವರು ಕುಂಭಕರ್ಣ ಇದ್ದಂಗೆ ಅದರಿಂದ ಎಬ್ಬರಿಸ್ಬೇಕು ಅಂತ ಹೇಳಿದ. ಅದನ್ನ ಅರ್ಥ ನಾನು ನಿಂದಕ್ಕೂ ಇರಬೇಕು, ನಿಂದಕ್ಕೂ ಇದ್ರೆ ನಾವೆಲ್ಲ ಸರಿಯಾಗಿ ಹೋಗೋದು. ಅದನ್ನ ನಾವು ತಪ್ಪಾಗಿ ತಿಳ್ಕೊಳ್ಳಲ್ಲ. ಅದನ್ನ ಏನು ಪರಿವರ್ತನೆ ಮಾಡ್ಕೋಬೇಕು ಮಾಡಿಕೊಂಡು ನಾವು ಚಾಚು ತಪ್ಪದೆ ನಡ್ಕೊಂಡು ಹೋಗುವಂಥ ಕೆಲಸ ಮಾಡ್ತೇವೆ. ರಂಗಸ್ವಾಮಿನೂ ನನಗೆ ಸ್ಫೂರ್ತಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಎದುರಿಗೆ ಕೂತಿದ್ದಾರೆ, ಅವರೇ ನಮಗೆ ಸ್ಫೂರ್ತಿ ಅಂತ ಹೇಳ್ತಾ, ಖಂಡಿತ ಇವತ್ತು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇನ್ನು ನಿಧಾನಕ್ಕೆ ಬರ್ತಾ ಇದ್ರು, MLA ಅವ್ರು ಬರೋದೇ ಲೇಟು ಅಂತ ಭಾವನೆ ಇರ್ತಿತ್ತು. ಅದರಿಂದ ಈಗಾಗಿಲ್ಲ. ಬೆಳಗ್ಗೆ 5 ಗಂಟೆಗೆ ಎದ್ದು ಬೆಂಗಳೂರು 6 ಗಂಟೆಗೆ ಬಿಟ್ಟಾಗಲೇ ಮೂರನೇ ಕಾರ್ಯಕ್ರಮ ಮುಗಿಸಿದ್ದೀನಿ. ಹಂಗೆ ಇವಾಗ ಎಲ್ಲದನ್ನು ಕೂಡ ಸರಿದೂಗಿಸ್ಕೊಂಡು ಹೋಗ್ಬೇಕು. ಜನಗಳನ್ನ ನಾವು ಕಾಯಿಸಬಾರ್ದು. ಜೊತೆಗೆ ಜನಗಳ ಕೆಲಸ ಏನೇ ಇದ್ರೂ ಕೂಡ ಅಧಿಕಾರಿಗಳು ನಾವು ಸೇರಿ
ಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಎಲ್ಲ ಇಲಾಖೆಯ ಅಧಿಕಾರಿಗಳು, ತಾಲೂಕು ಮಟ್ಟದ ಕೆಳ ಹಂತದ ಅಧಿಕಾರಿಗಳು ಎಲ್ಲರೂ ಕೂಡ ಚಾಚು ತಪ್ಪದೆ ಇವತ್ತು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದೆಲ್ಲ ನಿದರ್ಶನ ನಿಮಗೆ ಕಾಣ್ತದೆ. ಯಾಕೆಂದ್ರೆ ಹಲವಾರು ಜನ ಪೆನ್ಷನ್ಗೆ ತುಂಬಾ ಜನ ತಾಲೂಕು ಆಫೀಸ್ಗೆ ಅಲಿತಾ ಇದ್ದಿದ್ದಂಥದ್ದು ನೋಡಿದ್ವಿ. ಇವತ್ತು ಸೋಮವಾರ ಹೋದ್ರು ತಾಲೂಕು ಆಫೀಸ್ ಹತ್ರ ಬೆರಳೆಣಿಕೆ ಅಷ್ಟು ಜನ ಇಲ್ದಿದ್ದಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ನಾವು ಪ್ರತಿ ಸೋಮವಾರ ಹೇಮಕ್ಕ ಹೇಳಿದ ರೀತಿಯಲ್ಲಿ ಈ ವಾರ ಯಾರು ಪೆನ್ಷನ್ ಕೊಟ್ರೆ ಮುಂದಿನ ವಾರಕ್ಕೆ ಅವ್ರಿಗೆ ಆದೇಶ ಪತ್ರ ಕೊಡುವಂಥದ್ದು. ಅಲ್ಲಿ ಯಾರು ಮಧ್ಯವರ್ತಿಗಳಿಲ್ಲ. MLA ತಿದ್ದುಪಡಿ ಇರ್ಬೋದು, ಇವೆಲ್ಲ ಕೂಡ ಮಾಡ್ತಾ ಇದೀವಿ. ಒಂದೊಂದೇ ಸುಧಾರಣೆನ ತಂದು ಜನಗಳಿಗೆ ಹತ್ತಿರವಾಗೋ ರೀತಿಯಲ್ಲಿ, ಜನಗಳು ಅಲಿಬಾರ್ದು, ಈ ರೀತಿಯಲ್ಲಿ ಒಂದು ಅಧಿಕಾರ ಕೊಡಬೇಕು ಅಂತ ನಾವು ಇವತ್ತು ತಾಲೂಕು ಆಡಳಿತ ಎಲ್ಲರೂ ಕೂಡ ಸೇರಿ ಕೈ ಜೋಡಿಸಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಖಂಡಿತ ಇದರ ಉಪಯೋಗ ಎಲ್ಲರೂ ಕೂಡ ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಯಾವುದೇ ತಾಲೂಕಲ್ಲಿ ಇಲ್ಲದಂಥ ರೀತಿಯಲ್ಲಿ ಇವತ್ತು ಎರಡನೇ ತಾಲೂಕಿಗೆ ಎರಡನೇ ಒಂದು ರಿಪೇರಿ ಸೆಂಟರ್ನ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಅದು 82 ಲಕ್ಷ ರೂಪಾಯಿಗಳಲ್ಲಿ ಸುಮಾರು 2 ವರ್ಷಗಳ ಕಾಲ ನಿಮಗೆ ಅವಧಿ ಇದೆ. ಅಷ್ಟ ಉತ್ತಮ ರೀತಿಯಲ್ಲಿ ಅವ್ರನ್ನ ಕೇಳಿದೆ ನಾನು, ಒಳಗೆ ಅದನ್ನ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಕೇಳಿದೆ, ದಿನಕ್ಕೆ ಎಷ್ಟು ರಿಪೇರಿ ಮಾಡ್ಕೊಡ್ತೀರಾ ಅಂತ. ಕನಿಷ್ಠ ಒಂದು 20 ರಿಪೇರಿ ಮಾಡ್ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಆದ್ರಿಂದ ಈ ಬೇಸಿಗೆನಲ್ಲಿ ತ್ವರಿತವಾಗಿ ಯಾವುದೇ ಬರಲಿ, ಎಲ್ಲಿ ನೀರಿಂದು ಕುಡಿಯೋ ನೀರಿನ ಸಮಸ್ಯೆ ಇರೋಂಥವನ್ನ ಬೇಗ ಕೊಡ್ತಕ್ಕಂಥ ಕೆಲಸವನ್ನ ನೀವು ಮತ್ತು ನಮ್ಮ ಇಲಾಖೆಯ AW ಅವರು ಎಲ್ಲರೂ ಕೂಡ ಸೇರಿ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹತ್ರವಾದಂಥದ್ದು ರೈತರಿಗೆ ಬೇಕಾದಂತ ಎಲ್ಲ ಒಂದು ಸವಲತ್ತು ಸಲಕರಣೆಗಳು ನೀವು ನೋಡಿರ್ಬೋದು. ಇವತ್ತು ಕೃಷಿ ಇಲಾಖೆನಲ್ಲಿ ತಾಲೂಕಿಗೆ ಸುಮಾರು 400-500 ಏನು ಡ್ರಿಪ್ ಪೈಪ್ಗಳೆಲ್ಲ ಬರ್ತಿದ್ದಂತ ಇವತ್ತು ಹೋಬ್ಳಿಗೆ ಸಾವಿರಾರು ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಕೂಡ ಮಾಡಿದ್ವಿ. ಈಗಲೂ ಯಾರೇ ರೈತರು ಬಂದ್ರು ಕೂಡ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ತಯಾರಿನೂ ಕೂಡ ಮಾಡ್ಕೊಂಡಿದ್ದೇವೆ. ರೈತರಿಗೆ ಏನೇನು ಅನುಕೂಲ ಬೇಕಾಗ್ತದೆ ಅದನ್ನ ತರಿಸ್ಕೊಡುವಂತ ಜವಾಬ್ದಾರಿ ಖಂಡಿತ. ಯಾಕೆ ಇದನ್ನ ಹೇಳಿದೆ ಅಂದ್ರೆ, ಹೇಮಕ್ಕ ಹೇಳಿದ ರೀತಿಯಲ್ಲಿ ಈಗ ಚಲುವರಾಯ ಸ್ವಾಮಿನೂ ಕೂಡ ನಮ್ಮ ಪಕ್ಷದಲ್ಲೇ ಇದ್ದವರು ಸ್ನೇಹಿತರು, ಜಮೀರ್ ಅಹಮದ್ ಅವರು ನಮ್ಮ ಸ್ನೇಹಿತರೆ. ಹಾಗಾಗಿ ಮನೆಗಳು 4-5 ವರ್ಷದಿಂದ ಮನೆ ಕೊಡೋಕ್ಕಾಗ್ದಿದ್ದಂಥದ್ನ ಈಗ ಮನೆಗಳು ತಂದು 2000 ಚಿಲ್ಲರೆ ಇದೆ, ಇನ್ನೂ 4000 ಮನೆ ತಂದು ಕೊಡ್ತೀನಿ. ಈ ಸತಿ ಹೆಚ್ಚಿನದಾಗಿ ಜನರಲ್ ಮನೆಗಳನ್ನೇ ಕೊಟ್ಟಂತದ್ದು, ಪಂಚಾಯತಿಗೆ 70-80 ಮನೆಗಳು ಜನರಲ್ ಮನೆಗಳನ್ನ ಎಲ್ಲಾ ಭಾಗಕ್ಕೂ ಕೂಡ ಕೊಟ್ಟಂತದ್ದು. ಮುಂದೆನೂ ಕೂಡ ಇನ್ನೂ ಹೆಚ್ಚಿನ ಮನೆ ತಂದು ಎಲ್ಲ ಯಾರ್ಯಾರು ಮನೆ ಇಲ್ದಂತವ್ರು ಇದ್ದಾರೆ ಅದೆಲ್ಲದನ್ನು ಕೂಡ ಸುಧಾರಿಸೋ ನಿಟ್ಟಿನಲ್ಲಿ ಪಂಚಾಯತ್ ಆಯ್ಕೆ ಮಾಡ್ತಕ್ಕಂಥವ್ರು ಪಂಚಾಯತರು ಅವರು ಕೊಡುವಂತ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಕಾರ್ಯೋನ್ಮುಖಕ್ಕೆ ಮುಂದೆ ಆಗ್ಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇವತ್ತು ಇದಾದ ನಂತರ APMC ಅಡಲ್ಲೂ ಕೂಡ ಒಂದು 5 ಕೋಟಿನಲ್ಲಿ ಅಲ್ಲಿ ಬಿಲ್ಡಿಂಗ್ ಕಟ್ಟಡಗಳನ್ನು ಕೂಡ ಕಟ್ಟುವಂಥದ್ದು ಪೂಜೆ ಇದೆ. ನಂತರ 2,48,000 ಮೀನ್ ಮರಿನೂ ಕೂಡ ಬೋರಿನ ಕಣಿವೆಗೆ ಬಿಡ್ತಾ ಇದೀವಿ. ಇದೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಕೆಲಸ, ಮತ್ತೆ ಅಲ್ಲಿ ಮೇವಿನ ಬೀಜವನ್ನು ಕೂಡ ವಿತರಣೆ ಮಾಡ್ತಕ್ಕಂಥದ್ದು ಹೊಯ್ಸಳಕಟ್ಟೆನಲ್ಲಿ ಇಟ್ಕೊಂಡಿದ್ದೇವೆ. ಖಂಡಿತ ರೈತರಿಗೆ ಅಲ್ಲಿ ನೀರು ಬಿಟ್ಟಿದ್ದೀವಿ ಬೋರಿನ ಕಣಿವೆಯಲ್ಲಿ, ಅವ್ರ ಮೇವನ್ನು ಬೆಳೆದು ಅವರು ಉಪಯೋಗಿಸ್ಕೊಳ್ಳಿ, ಹೆಚ್ಚಾಗಿದ್ದಂಥದ್ದು ಇಲ್ಲೇ ಹೊರಗಡೆ ನಮ್ಮ ತಾಲೂಕಿಂದ ಹೊರಗಡೆ ಮಾರಬಾರ್ದು, ನಮ್ಗೆ ಯಾರಿಗಾರು ರೈತರಿಗೆ ಕೊಡ್ಲಿ, ಇಲ್ಲ ನಾವೇ ಸರ್ಕಾರನೇ ತಗೋತೀವಿ. ಆ ರೀತಿನಲ್ಲಿ ಅವ್ರಿಗೆಲ್ಲರಿಗೂ ಕೂಡ ಈಗ ಹೇಳಿದ್ವಿ, ಬೋರಿನ ಕಣಿವೆ ನೀರು ಬಿಟ್ಟಿದ್ವಿ, ಅವರೆಲ್ಲ ಒಂದು ಇವಾಗ ಮೇವನ್ನ ಬೆಳ್ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ತರ ಎಲ್ಲಾ ರೀತಿಯಲ್ಲೂ ಬರಗಾಲ ಬಂದ್ರು ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಾಗಲೇ ಇನ್ನೂ 10 ವಾರ ಮೇವಿಂದು ಸುಧಾರಿಸ್ತದೆ ಅಂತಕ್ಕಂಥದ್ದು ಇಲಾಖೆ ಅಧಿಕಾರಿಗಳು ಹೇಳಿದ್ರು ಕೂಡ 10 ವಾರ ಅಂದ್ರೆ 2.5 ತಿಂಗಳು ಬೇಕು ನಮ್ಗೆ, ಮೇವು ಬೆಳೀಲಿಕ್ಕೆ ಒಂದ್ 2 ತಿಂಗಳಾರು ಬೇಕು. ಅದರಿಂದ ಈಗ ಹಾಕೋದು ಸೂಕ್ತವಾದ ಸಮಯ ಅಂತಕ್ಕಂಥದ್ದನ್ನ ಅರ್ಥ ಇವತ್ತು ಮೇವಿನ ಬೀಜ ವಿತರಣೆಯನ್ನು ಕೂಡ ಮಾಡ್ತಾ ಇದೀವಿ. ಖಂಡಿತ ಇದೆಲ್ಲದರ ಉಪಯೋಗ ತಾವೆಲ್ಲ ಪಡ್ಕೋಬೇಕು. ಇದೆಲ್ಲದನ್ನು ಕೂಡ ಸದ್ಬಳಕೆ ಮಾಡ್ಕೊಂಡು ಏನೇ ಸಮಸ್ಯೆ ಇದ್ರು ನೇರವಾಗಿ ಹೇಳಿ, ಯಾರು ಮಧ್ಯವರ್ತಿಗಳ ಹಾವಳಿ ಬೇಡ, ಲಂಚದ ಆಮಿಷ ಬೇಡ, ಮತ್ತೆ ಮಧ್ಯವರ್ತಿಗಳ ಹಾವಳಿ ಬೇಡ ಅಂತಕ್ಕಂಥದ್ದನ್ನ ಈಗಾಗಲೇ ನಾವೆಲ್ಲ ಅರ್ಥ ಕೆಲಸವನ್ನು ಮಾಡ್ತಾ ಇದೀವಿ. ಇವತ್ತು KEB ನೀವು ನೋಡಿರ್ಬೋದು, ಸುಮಾರು ಇವತ್ತು 20-30 TCಗಳನ್ನ ರಿಸರ್ವ್ ಇಟ್ಕೊಂಡಂತದ್ದು ಕಾಲ ಈ ಬೇಸಿಗೆನಲ್ಲೂ ಕೂಡ ನಮ್ KEB ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಅದರಿಂದ ಇವತ್ತು ರೈತರಿಗೆ ನೇರವಾಗಿ ಸ್ಪಂದಿಸೋ ನಿಟ್ಟಿನಲ್ಲಿ ಇವಾಗ ಇನ್ನೂ ಕೂಡ ಅನುಕೂಲ ಆಗುತ್ತೆ. ಇದೇನು ರಿಪೇರ್ ಸೆಂಟರ್ ಆಗಿದೆ, ಇದ್ರ ಮುಖಾಂತರ ನಮ್ಗೆ ಇನ್ನೂ ಕೂಡ ಯಾವುದೇ ಒಂದು ಸಮಸ್ಯೆ ಉದ್ಭವ ಆದ್ರೆ ಶೀಘ್ರವಾಗಿ ಸ್ಪಂದಿಸೋದಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಹೆಚ್ಚಿನದಾಗಿ ಇನ್ನೂ ಕೂಡ ಸಬ್ ಸೆಂಟರ್ಗಳನ್ನು ಕೂಡ ಮಾಡ್ಲಿಕ್ಕೆ ನಾವು ಈಗಾಗಲೇ ಪ್ರಪೋಸಲ್ ನ ಕೊಟ್ಟಿದ್ದೇವೆ. ಈಗ ಇರ್ತಕ್ಕಂಥ 7ರ ಜೊತೆನಲ್ಲಿ ಮತ್ತೆ ಇನ್ನೂ 4 ಕೂಡ ಇಲ್ಲಿ KB ಇದರಲ್ಲಿ ಸಾಲ್ಕಟ್ಟೆ ಕ್ರಾಸ್ ಅಲ್ಲಿ ಒಂದು 20 MA sub station ಮಾಡಿದ್ರೆ ಎಲ್ಲೂ ಕೂಡ ಓವರ್ಲೋಡ್ ಆಗಲ್ಲ, ಅದನ್ನು ಕೂಡ ತಯಾರು ಮಾಡ್ಲಿಕ್ಕೆ ಮಾಡಿದ್ದೇವೆ. ಈ ತರ ಎಲ್ಲಾ ಕಡೆನೂ ಕೂಡ ನಾವು ಇದನ್ನು ಏನು ಸಬ್ಸ್ಟೇಷನ್ಗಳು ಮಾಡಿದ್ರೆ ಮುಂದೆ ಈ ಏನು ಲೋಡ್ ಶೆಡ್ಡಿಂಗ್ ಆಗಲ್ಲ ಅಂತಕ್ಕಂಥದ್ರ ನಿಟ್ಟಿನಲ್ಲಿ ಇವತ್ತಿಲ್ಲ ಎಲ್ಲಾ ರೀತಿಯಲ್ಲೂ ಕೂಡ ಮಾಡ್ಲಿಕ್ಕೆ ಮತ್ತೆ ನಿಮ್ಗೆ ಉತ್ತಮವಾದ ಕರೆಂಟ್ ನ ನೀಡ್ಲಿಕ್ಕೆ ಮುಂದಾಗ್ತವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಸದುಪಯೋಗ ಎಲ್ಲೆಲ್ಲಿ ಸಮಸ್ಯೆ ಇದೆ ಅದನ್ನ ಸ್ಪಂದಿಸಿ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲ ನಿಮ್ ಜೊತೆ ಇದ್ದೇವೆ ಅಂತಕ್ಕಂಥದ್ದು. ಮತ್ತೆ ಇವತ್ತು ಗವಿರಂಗಪ್ಪರು ಎಲ್ಲರೂ ಕೂಡ ತಾಲೂಕಿನಲ್ಲಿ ಉತ್ತಮ ರೀತಿಯಲ್ಲಿ ಅವ್ರ ಸಂಗಡಿಗರೆಲ್ಲ SOಗಳೆಲ್ಲ ಕೂಡ ಅವ್ರಿಗೆ ಸ್ಪಂದಿಸ್ಕೊಂಡು ಲೈನ್ ಮ್ಯಾನ್ಗಳು ಕೂಡ ಏನೇ ಸಮಸ್ಯೆ ಆದ್ರೂ ನೇರವಾಗಿ ಧಾವಿಸುವಂಥದ್ದು ನಮ್ಮ ಲೈನ್ ಮ್ಯಾನ್ಗಳು. ಅವರೆಲ್ಲದನ್ನು ಕೂಡ ಅವರ ಜೀವನ ತೊರೆದು ಅವರು ಇವತ್ತು ನಿಮಗೆ ಸ್ಪಂದಿಸುವಂತ ಕೆಲಸ ಮಾಡ್ತಿರ್ತಾರೆ. ಅವ್ರ ಬಗ್ಗೆನೂ ಕೂಡ ನಮಗೆ ಪ್ರಶಂಸೆ ಇರ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಇದನ್ನ ತುಂಬು ಮನಸ್ಸಿನಿಂದ ಉದ್ಘಾಟನೆ ಮಾಡಿದ್ವಿ. ಇದ್ರ ಮುಖಾಂತರ ಬಂದಂತ ಎಲ್ಲ TC ಸಮಸ್ಯೆಗಳು ಕೂಡ ಪರಿಹಾರ ಆಗ್ಲಿ, ಮತ್ತೆ ತಾಲೂಕಿನಲ್ಲಿ ಇರ್ತಕ್ಕಂಥ ಯಾವುದೇ ಸಮಸ್ಯೆ ಇರ್ಬೋದು ಅದೆಲ್ಲವನ್ನು ಕೂಡ ನಿವಾರಣೆ ಮಾಡಿ ನಾವೆಲ್ಲ ಒಟ್ಟಾಗಿ ಇವತ್ತು ಜನಗಳನ್ನ ಮತ್ತೆ ರೈತರನ್ನ ಕುಡಿಯೋ ನೀರು ಮತ್ತೆ ರಸ್ತೆ, ಈಗಾಗಲೇ 10 ಕೋಟಿ ರೂಪಾಯಿ ರಸ್ತೆ, ಈ ರಸ್ತೆ ಏನಿದೆ ಈ ಬಂದಂತ ರಸ್ತೆ 7 ಮೀಟರ್ ರಸ್ತೆ ಅಗಲೀಕರಣನೂ ಕೂಡ ಆಗ್ತದೆ. ಇದು 5 ಮೀಟರ್ ಇತ್ತು ಮುಂಚೆ ಎಲ್ಲ, ಇವಾಗ 7 ಮೀಟರ್ ರಸ್ತೆದು ಈಗ ಪೂಜೆ ಮಾಡಿದ 10 ಕೋಟಿ ರೂಪಾಯಲ್ಲಿ 7 ಮೀಟರ್ ರಸ್ತೆನ ಈಗ ಪೂಜೆ ಮಾಡಿ ಬಂದಿದ್ದೀವಿ. ಶೀಘ್ರವಾಗಿ ಮಾಡಿ ಹುಳಿಯಾರ್ಗೆ 7 ಮೀಟರ್ ರಸ್ತೆ ಆಗ್ತದೆ. ಅಲ್ಲ, 7 ಮೀಟರ್ ಅಗಲ, ಎರಡು ಬಸ್ಗಳು ಈಸಿಯಾಗಿ ಸರಾಗವಾಗಿ ಹೋಗೋ ರೀತಿನಲ್ಲಿ 7 ಮೀಟರ್ ಅಗಲದಲ್ಲಿ ರಸ್ತೆ ಮಾಡ್ತಾರೆ. ಈಗ ಮೈನಿಂಗ್ ಅಲ್ಲಿ ನಾವು ಪ್ರಪೋಸ್ ಮಾಡಿರೋಲ್ಲ ಅಂತದೆ, ಎಲ್ಲ ಸಿಮೆಂಟ್ ರೋಡ್ಗಳು 7 ಮೀಟರ್ ಅಲ್ಲೇ ಮಾಡ್ತಕ್ಕಂಥದ್ದು. ಈಗಾಗಲೇ ಕೆಲವು ಟೆಂಡರ್ ಪ್ರೋಸೆಸ್ ಅಲ್ಲಿ ಇದೆ. ಖಂಡಿತ ತಾಲೂಕಿನಲ್ಲಿ ಉತ್ತಮವಾದ ರಸ್ತೆ, ನೀರು ಮತ್ತೆ ಲೈಟ್, ಈ ಮೂರ್ನ ಕೊಟ್ರೆ ರೈತರಿಗೆ ನಮ್ಗೆ ಇನ್ನೇನು ಬೇಡ. ಅವು ಮೂರು ಕೊಟ್ರೆ ಅವರು ನಮ್ಗೆ ನಿಮ್ಮ ಸರ್ಕಾರ ಅವು ಮೂರ್ನ ನಾವು ಒದಗಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀವಿ. ಈಗ ವಾಟರ್ ಸಪ್ಲೈದು ಅಷ್ಟೇ, ನಾವೊಂದು ಪ್ಲಾನ್ ಮಾಡಿದೀವಿ. ಎಲ್ಲೆಲ್ಲಿ ಇದು ಎಂತದ್ದು ನಿಮ್ದು ಜಲ್ ಜೀವನ್ ಮಿಷನ್ ನಡೀತಾ ಇದೆ, ಅದ್ರಲ್ಲಿ ಈಗಾಗಲೇ AW ಅವ್ರಿಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೂ ಕೂಡ ಹೇಳಿದ್ದೀನಿ, ಒಂದ್ ಟ್ಯಾಂಕ್ ಇಂದ ಒಂದ್ ಟ್ಯಾಂಕಿಗೆ ಲಿಂಕ್ ಮಾಡಿ ಯಾವ್ದಾದ್ರು ಊರಲ್ಲಿ ನೀರು ಬೋರ್ ಫೇಲ್ ಆದ್ರೆ ಬೇರೆ ಟ್ಯಾಂಕ್ ಇಂದ ಅಲ್ಲಿ ಕೊಡುವಂತದ್ದು ಆಗ್ತಾ ಇರುತ್ತೆ. ಆ ತರ ಒಂದು ಪ್ಲಾನ್ ಮಾಡ್ಕೊಳ್ಳಿ ಅಂತ ಜಾಯಿಂಟ್ ಎಲ್ಲವನ್ನು ಕೂಡ ಲಿಂಕ್ ಮಾಡಿದ್ರೆ ಖಂಡಿತ ಎಲ್ಲೂ ನೀರಿಂದ ನೆಕ್ಸ್ಟ್ ನೀವು ಬೋರ್ ಕೊಡಿಸಿ ನೀರು ಕೊಡೋವರೆಗೂ ಅಲ್ಲಿ ಸಮಸ್ಯೆ ಬರಲ್ಲ ಆ ಊರಲ್ಲಿ. ಆ ತರ ಎಲ್ಲ ಒಂದು ಪ್ಲಾನ್ ಮಾಡಿ ಇವತ್ತು 6 ಪಂಚಾಯತಿಗಳಿಗೆ ಈ ಬೋರಿನ ಕಣವಿಂದ ನೀರು ಕೊಡೋದಕ್ಕೂ ಕೂಡ ಈಗ ಟೆಂಡರ್ ಕೂಡ ಆಗಿದೆ. ಶೀಘ್ರದಲ್ಲಿ ಅದು ಕೂಡ ಪೂಜೆ ಆಗ್ತದೆ. 6 ಪಂಚಾಯತ್ಗೂ ಕೂಡ ಬೋರಿನ ಕಣವಿಂದ ಒಂದು ಶುದ್ಧ ನೀರನ್ನ ಕೊಡ್ಲಿಕ್ಕೆ ಪ್ಲಾನ್ ಆಗ್ತದೆ ಮಲ್ಟಿ ವಿಲೇಜ್ ಸ್ಕೀಮ್ ಅಲ್ಲಿ. ಅದು ಕೂಡ ಶೀಘ್ರವಾಗಿ ಪ್ರಾರಂಭ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ, ಇವತ್ತು ಏನು ನಾವು ಇವತ್ತು ರಿಪೇರಿ ಸೆಂಟರ್ನ ಓಪನ್ ಮಾಡಿದ್ದೇವೆ. ನಮ್ಮಲ್ಲಿ ಇರ್ತಕ್ಕಂಥ KEBಯ ಸಮಸ್ಯೆನ ಹೋಗ್ಲಾಡಿಸ್ಲಿಕ್ಕೆ ಇದು ಒಂದು ಉತ್ತಮವಾದ ಒಂದು ಕಾರ್ಯ ಇವತ್ತು ಜರುಗಿದೆ ಅಂತ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮೆಲ್ಲರ ಜೊತೆ ಕೆಲವು ಮಾತನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಇಲಾಖೆ ಎಲ್ಲ ಅಧಿಕಾರಿಗಳಿಗೂ ಮತ್ತು ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.